ಇವತ್ತು ನಮ್ಮ ಮಡಿವಾಳ ಲಿಮಿಟ್ಸ್ ಅಲ್ಲಿ ಒಂದು ವೇರಿಯಬಲ್ ಮೆಸೇಜ್ ಸಿಸ್ಟಮ್ ಬೋರ್ಡ್ ಏನಿದೆ, ಅದರಲ್ಲಿ ಒಂದು ಮೆಸೇಜ್ ನಮ್ಮ ಕನ್ನಡಿಗರ ಬಗ್ಗೆ ಬರ್ದಿದ್ನ ಕಂಡು ಬಂದು ಸುಮೋಟೋ ಕೇಸ್ ನಮ್ಮ Ramesh Hugar, social media sub inspector ಯಾರು ಮಾನಿಟರ್ ಮಾಡ್ತಾರೆ ಅವರಿಂದ ಒಂದು ಸುಮೋಟೋ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಯಾರು ಲಾಡ್ಜ್ ಓನರ್ ಯಾರು ನಡೆಸ್ತಾ ಇದ್ರು GS sweets ಅನ್ಕೊಂಡು ಅವ್ರ ಅಗೇನ್ಸ್ಟ್ ಒಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಮತ್ತೆ ತನಿಖೆ ಕೈಗೊಂಡಿದ್ದೀವಿ. ಇಲ್ಲಿವರೆಗೆ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ರು ಹುಡುಗರದು 5 ಜನದ ಬಗ್ಗೆ ಕರ್ಕೊಂಡು ಬಂದಿದ್ದೀವಿ. ಆ ಮ್ಯಾನೇಜರ್ ಮತ್ತೆ ಓನರು ಫಾರಿನ್ದಲ್ಲಿ ಇರೋದಂತ ಗೊತ್ತಾಗಿದೆ. ಮತ್ತೆ ಬೇರೆಯವ್ರ ಅದ್ರಲ್ಲಿ ಯಾರ್ಯಾರು ಸಂಬಂಧಿತರಿದ್ದಾರೆ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ಅವ್ರದ್ದೆಲ್ಲ ವಿಚಾರಣೆ ಮಾಡ್ತೀವಿ.
ಮೇಡಮ್, ಪ್ರಾಥಮಿಕವಾಗಿ ತನಿಖೆ ಮಾಡಿದಾಗ ಉದ್ದೇಶಪೂರ್ವಕವಾಗಿ ಕನ್ನಡಿಗರನ್ನ ಕೆರಳಿಸ್ಲಿಕ್ಕೆ ಈ ರೀತಿ ಡಿಸ್ಪ್ಲೇ ಮಾಡಿದಾರ ಅಥವಾ ಏನಂತ ಕಂಡು ಬಂದಿದೆ?
ಅದು ಈಗಲೇ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಇನ್ ಡೀಟೇಲ್ ತನಿಖೆ ಮಾಡ್ತೀವಿ. ಅದು ಯಾವ ತರ ಮೆಸೇಜ್ಗಳು ಹೇಗೆ ಬರ್ತಾ ಇದೆ ಅಂತ. ಈಗ ಪ್ರಾಥಮಿಕವಾಗಿ ನಮ್ಗೆ ಇಷ್ಟು ಗೊತ್ತಾಗಿದೆ ಅಂದ್ರೆ 8ನೇ ತಾರೀಕು ನಂತರ ಅವರು ಅದು ಯಾರು LED board ಮಾಡಿ ಕೊಟ್ಟಿದ್ರು,
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
Koramangala ಅದು ಕಂಪ್ನಿ ಅಂತ ಗೊತ್ತಾಗಿದೆ. ಅವ್ರ ಹತ್ರ ಅವ್ರು ಕಂಪ್ಲೇಂಟ್ ಮಾಡಿದ್ರಂತೆ, ಈ ತರ ಬೇರೆ ಬೇರೆ ಮೆಸೇಜ್ಗಳು ಬರ್ತಾ ಇದೆ ಅನ್ಕೊಂಡು. ಆದ್ರೆ ಈ ಮೆಸೇಜ್ ಯಾರು ಹೇಗೆ ಜನರೇಟ್ ಆಯ್ತು ಅನ್ನೋದ್ ಬಗ್ಗೆ ತನಿಖೆ ಆಗತ್ತೆ.
ಮೇಡಮ್, ಇದು ಏನ್ ಸೆಕ್ಷನ್ ಮೇಲೆ ಕೇಸಸ್ ಹಾಕಿದ್ದಾರೆ?
ಯಾವಾಗ ಡಿಸ್ಪ್ಲೇ ಆಗಿದೆ?
ಯಾವ ಸೆಕ್ಷನ್ ಮೇಲೆ?
ಅವರು 153 IPC ಏನಿತ್ತು ಅದು ಸಾಮಾನ್ಯವಾಗಿ ಏನಿದೆ BNS ದಲ್ಲಿ ತಗೊಂಡಿದ್ದಾರೆ ಸದ್ಯಕ್ಕೆ.
ಮೇಡಮ್, ಹೋಟೆಲ್ ಸೀಸ್ ಮಾಡ್ತೀರಾ?
ಅದೆಲ್ಲ ತನಿಖೆದಲ್ಲಿ ನೋಡ್ತೀನಿ. ಈಗ ಜಸ್ಟ್ FIR ಮಾಡಿಕೊಂಡು ನಾವು ತನಿಖೆ ಕೈಗೊಂಡಿದ್ದೀವಿ.
ಮೇಡಮ್, ಅವರು ಹ್ಯಾಕ್ ಮಾಡಿದಾರೆ ಯಾರೋ ಬೇರೆಯವರು, ಅದಕ್ಕೋಸ್ಕರ ಬಂದಿದೆ ಅಂತ ಹೇಳ್ತಿದ್ದಾರೆ.
ಅದೇನೆ ಹೇಳಿದ್ನಲ್ಲ, ಅದು ಕಂಪ್ನಿ ಯಾರು ಮೆಸೇಜ್ಗಳು ಇದ್ ಮಾಡ್ತಾ ಇದ್ರು ಅವ್ರಿಗೂ ಕರ್ಸಿದ್ದೀವಿ. ಅದು ಯಾವ ತರ ಸಿಸ್ಟಮ್ ವರ್ಕ್ ಆಗ್ತಾ ಇತ್ತು ಅಂತ ತಿಳ್ಕೊಳ್ಬೇಕಾಗತ್ತೆ. ಈಗ ಸದ್ಯಕ್ಕೆ ನಮ್ಗೆ ಗೊತ್ತಾಗಿದ್ದು 3 ಇಯರ್ಸ್ ಬ್ಯಾಕ್ ಅದಕ್ಕೆ ಅವರು ಕಾಂಟ್ಯಾಕ್ಟ್ ಕೊಟ್ಟಿದ್ರಂತೆ. 3 ಇಯರ್ಸ್ ಆದ್ಮೇಲೆ ಈಗ ಈ ತರದ್ದು 8ನೇ ತಾರೀಕಿಂದ ಬೇರೆ ಬೇರೆ ಮೆಸೇಜ್ಗಳು ಬರೋದಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಈಗ ಪ್ರಾಥಮಿಕವಾಗಿ ನಮ್ಗೆ ತಿಳಿದು ಬಂದಿದೆ.
ಡಿಸ್ಪ್ಲೇ ಯಾವಾಗ ಆಗಿತ್ತು ಮೇಡಮ್ ಈ ಮೆಸೇಜ್?
ಯಾವ ಟೈಮ್ ಆಫ್ ಇನ್ಸಿಡೆಂಟ್ ಟೈಮ್ ಏನು?
ಅದು ನಾವು ಫಸ್ಟ್ ಈಗ ಫೈಂಡ್ ಔಟ್ ಮಾಡ್ಬೇಕು. ನಮ್ಗೆ ಈಗ ಬೆಳಗಿಂದಾನೇ ಗೊತ್ತಾಗ್ತಾ ಇರೋದು ಪೊಲೀಸ್ ಅವ್ರಿಗೆ, ಅವ್ರಿಗೂ ಗೊತ್ತಿಲ್ಲ ಅಂತಿದ್ದಾರೆ. ನಾವು ಕರೆಕ್ಟ್ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಇದ್ರ ಬಗ್ಗೆ ಕಲೆಕ್ಟ್ ಮಾಡ್ಬೇಕಾಗತ್ತೆ.
ಡನ್.
Thank you.